ಯಾರ್ಯಾರು ಸೋನಿಯಾ ಗಾಂಧಿ ಎಲೆಕ್ಷನ್ ಒಳಗೆ ವಿರೋಧ ಮಾಡಿದ್ದಾರೆ ಅವರೆಲ್ಲರಿಗೂ ಅಧಿಕಾರ ಕೊಟ್ಟಿದ್ದಾರೆ. ನಾವೇನು ಕರ್ಮ ಮಾಡಿದ್ವಪ್ಪ? ನಮ್ಮ ಜೀವಮಾನದಲ್ಲಿ ನಮ್ಮ ವಂಶದಲ್ಲಿ ಯಾರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಆಗಿಲ್ಲ. ಆದ್ರೆ ನಾನು ಮಾಡಿದ್ದೀನಿ, ಎಲ್ಲರಿಗೂ ಮಾಡಿದ್ದೀನಿ. ಉಗ್ರಪ್ಪನವ್ರನ್ನ ಕರ್ಕೊಂಡು ಯಾವುದೋ ಒಂದು ವೀಕೆಂಡ್ ಕಮಿಟೆಡ್ ಕಾಮೆಂಟ್ಗೆ ಮಾಡಿದ್ರೆ ನಾನು ಉಗ್ರಪ್ಪನವ್ರನ್ನ ಕರ್ಕೊಂಡು ಹೋಗಿ ಬ- ಬಳ್ಳಾರಿಗೆ ಹೋಗಿ ಕರ್ಕೊಂಡು ಒಳ್ಳೆ ಕ್ಯಾಂಡಿಡೇಟ್ ಕೊಡ್ರಿ ಅಂತೇಳಿ ಕೊಡಿಸಿದ್ವಿ. ಇವತ್ತು ಯಾರೂ ಇಲ್ಲ. ಎಮ್ ಎಲ್ ಎ ಟಿಕೆಟ್ಗಳು ಕೊಡಿಸಿ ಕೊಟ್ಟಿದ್ದು ನಾನು. ಆಮೇಲೆ ಎಂಬತ್ತೊಂಬತ್ತರಿಂದ ಇಲ್ಲಿವರೆಗೆ ಬಳ್ಳಾರಿ ಕಾರ್ಪೊರೇಷನ್ ಟಿಕೆಟ್ಗಳು ಕೊಡುವ ಹೊತ್ತಾಗೆ ನಂದ ಮುಖ್ಯ ಪಾತ್ರ ಇರ್ತದೆ. ನಾವು ನೋಡಿ ಕೊಡ್ತೀವಿ. ಪಕ್ಷದಲ್ಲಿ ಸೀನಿಯಾರಿಟಿ ಇರಲಿ, ಸಿನ್ಸಿಯಾರಿಟಿ ಇರಬೇಕು, ಅವ್ರ ಸಾಧನೆ ಇರಬೇಕು, ಸಾಮಾಜಿಕ ನ್ಯಾಯ ಇರಬೇಕು. ಸಾಮಾಜಿಕ ನ್ಯಾಯ ಅಂದರೆ ಬರೀ ಯಾವನ ಕಳ್ಳಗೆ ಸುಳ್ಳಿಗೆ ದಲಾಲ್ ಮಾಡೋನಿಗೆ ಕೊಡೋದಲ್ಲ. ಯಾರು ಆ- ಆಯಾ ಸಮಾಜಗಳಲ್ಲಿ ಯಾರು ಎಬಿಲಿಟಿ ಇರ್ತದೆ, ಯಾರಿಗೆ ಅರ್ಹತೆ ಇರ್ತದೆ, ಯಾರು ಸಾಧನೆ ಮಾಡಿದ್ದಾರೆ, ಆಮೇಲೆ ಕಮಿಟ್ಮೆಂಟ್, ಪಾರ್ಟಿ ಕಮಿಟ್ಮೆಂಟ್ ಇರ್ತದೆ, ಅವ್ರು ನೋಡಿ ಕೊಡಬೇಕು. ಅವ್ರಿಗೆ ಅನ್ಯಾಯ ಆಗಬಾರ್ದು. ಅದು ಸಾಮಾಜಿಕ ನ್ಯಾಯ. ಈಗಲೂ ಕೂಡ ನಾನೆಲ್ಲ ಮ- ಮ- ಈ ಹೈಕಮಾಂಡರ್ ಯಾರು ಖ- ಖರ್ಗೆ ಅವ್ರಿಗೂ, ಡಿ ಕೆ ಶಿವಕುಮಾರ್ ಅವ್ರಿಗೂ, ಅವ್ರ ಸಿದ್ದರಾಮಯ್ಯ ಅವ್ರಿಗೂ ನಾನು ಮನವಿ ಮಾಡೋದಿಷ್ಟೇ, ನಾನು ಆಪಾದನೆ ಮಾಡಲ್ಲ. ನಾನು ಬಾಯಿ ಬಿಚ್ಚಿದ್ರೆ ಗೊತ್ತಾಗೋದು ಹೆಂಗೆ? ಅಡಗಕುಂಟೆ ಅಮ್ಮ ಕೂಡ ಬಿಟ್ಟದು ಅಂತ ಹೇಳ್ತಾರೆ ತೆಲುಗುನಾಗೆ. ನಾನು ಹೇಳೋದಿಷ್ಟೇ, ನನಗಿಂತಲೂ ಪಕ್ಷಕ್ಕೆ ಜಾಸ್ತಿ ಯಾರಾದರೂ ದುಡ್ದಿದ್ರೆ, ಎಜುಕೇಷನಲ್ಲಿ ಯಾವುದೇ ಕ್ವಾಲಿಫಿಕೇಶನ್, ಸಮಾಜ ಸೇವೆಯಲ್ಲಿ ನಾನು ದೇವರಾಜ ಅರಸು ವೇದಿಕೆ ಕಟ್ಟಿ ಕರ್ನಾಟಕ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲು ಅಹಿಂದಕ್ಕೆ ಬೀಜ ಕೊಟ್ಟವ್ರು ನಾವು. ನಾವು ಮೊದಲು ಮಾಡಿದ್ದ ಅಹಿಂದನ ಅಹಿಂದ ಮಾಡಿದ್ದಲ್ಲ ನಾನು. ಸ ದೇವರಾಜ ಅರಸು ವೇದಿಕೆ ಅಂತೇಳಿ ಆ ಪುಣ್ಯಾತ್ಮ ಹೆಸರಿಟ್ಕೊಂಡು ಪಾದಯಾತ್ರೆಗಳೆಲ್ಲ ಮಾಡಿ ಮಹಿಳಾ ಮೀಸಲಾತಿ ಬರಲಿ, ಎಲ್ರಿಗೂ ಕೂಡ ಅವ್ರ ಬಗ್ಗೆ ಪ್ರಚಾರ ಆಗಲಿ ಅಂತೇಳಿ ಮಾಡಿದವ್ರು ನಾವು. ಈ ಎಲ್ಲದೂ ನೋಡಿದವ್ರು ಗೊತ್ತಿದ್ದವ್ರು ಹಿಂಗೆ ಮಾಡಿದ್ರೆ ನಾವೇನು ಮಾಡಬೇಕು? ಈಗಾಗಲೇ ಕಮಿಟ್ಮೆಂಟ್ ಆಗಿಬಿಟ್ಟಿವಿ ಅಂತಂದರೆ ಕಮಿಟ್ಮೆಂಟ್ ಯಾ ಏನ್ರಿ ಕಮಿಟ್ಮೆಂಟ್ ಅಂದರೆ ಏನಿದೆ? ಈಗ ನೀವು ನಿಮ್ಮ ಲಿಸ್ಟ್ನಲ್ಲಿರೋರಾಗಲಿ, ನೀವು ಇಲ್ಲಿವರೆಗೆ ಮಾಡಿರೋರಾಗಲಿ, ನನಗಿಂತಲೂ ಕ್ವಾಲಿಫಿಕೇಶನ್ ಯಾವಾದ್ರಾದ್ರೂ ಒಂದರಲ್ಲಿ ಹೈಯೆಸ್ಟ್ ಇದ್ದರೆ, ಅವ್ರ ಸಾಧನೆ ಇದ್ದರೆ, ಪಕ್ಷದ ಕಮಿಟ್ಮೆಂಟ್ ಇದ್ದರೆ ಕೊಟ್ಬಿಡಿ ಸ್ವಾಮಿ. ನನಗೆ ಒಂದು ಒಂದು ಯಾವುದೇ ಒಂದು ವಿಚಾರದಲ್ಲಿ ಕಮ್ಮಿ ಇದ್ರೂ ಕೂಡ ಕೊಡಬೇಡಿ, ಪ್ಲೀಸ್ ಕೊಡಬೇಡಿ. ಅದ್ರ ಬಿಟ್ಟು ಯಾವುದೋ ಒಂದು ಬೋರ್ಡ್ ಕೊಡ್ತೀನಿ, ಬೋರ್ಡ್ ಇಲ್ಲಿವರೆಗೆ ಏನು ಕೊಟ್ಟಿಲ್ಲ. ನಾನು ಒಂದ್ಸಲ ಈ ನಿಮ್ಮ ಇನ್ಫಾರ್ಮೇಷನ್ಗೆ ಹೇಳ್ತೀನಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗ್ಬೇಕಂತ ಯಾರೇ ಆರು ಮಂದಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆದರೂ ನಡೆಸ್ಕೊಂಡು ಹೋಗೋನು ನಾನೇ. ಆಮೇಲೆ ಅಲ್ಲಿ ಸಾಮಾಜಿಕ ನ್ಯಾಯ ಇರಬೇಕು, ಪಕ್ಷದ ಕಮಿಟ್ಮೆಂಟ್ ಇರಬೇಕಂತ ಹುಡುಕಿ ಹುಡುಕಿ ನಾನು ಪದಾಧಿಕಾರಿಗಳು ಮಾಡೋನು. ಅದಕ್ಕಾಗಿ ಒಂದು ಆಫೀಸ್ ಮಾಡೀನಿ. ಬಳ್ಳಾರಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಆಫೀಸ್ ಇಲ್ಲ ಅಂತಂದೇಳಿ ನಾನೇ ಆಫೀಸ್ ಮಾಡಿದ್ದೀನಿ. ಹದಿನಾರು ವರ್ಷದಿಂದ ಉಚಿತವಾಗಿ ಕೊಡ್ತೀನಿ. ಆಫೀಸ್ ಇದೆ, ನಮ್ಮ ಆಫೀಸ್ ನೋಡಿದ್ರೆ ಎಲ್ಲರೂ ಬಂದಾರೆ. ಅಲ್ಲಿ ಸಿದ್ದರಾಮಯ್ಯವರು ಬಂದಾರೆ, ಪರಮೇಶ್ವರವರು ಬಂದಾರೆ, ಮೊಯ್ಲಿಯವರಂತೂ ಮೂರ್ನಾಲ್ಕು ಸಲ ಬಂದಿದ್ದಾರೆ, ಬರ್ತಾರೆ. ಬಟ್ ಯಾಕೆ ಮಾಡ್ತಾ ಇಲ್ಲ? ಆಮೇಲೆ ಜಿಲ್ಲಾ ಕಾಂಗ್ರೆಸ್ ಪರ್ಮನೆಂಟ್ ಆಫೀಸ್ ಮಾಡ್ಬೇಕಂದ್ರೆ ಒಂದು ಜಾಗ ತಂದೆ ನಾನು. ಅದನ್ನು ಆಗ ಎಂ ಪಿ ಅಂತಂದೇಳಿ ಕೊಂಡಯ್ಯನವ್ರನ್ನ ಅಧ್ಯಕ್ಷ ಮಾಡಿದ್ದೆ. ಅವರೇ ನನಗೆ ನಮ್ಮ ವಂಶದಲ್ಲಿ ಯಾರು ಕೂಡ ಗ್ರಾಮ ಪಂಚಾಯತಿ ಮೆಂಬರ್ ಆಗಿಲ್ಲ, ಆದರೂ ಕೂಡ ನಾವು ಕಷ್ಟ ನಷ್ಟ ನಿಷ್ಠುರ ಹೊತ್ತು ಪಕ್ಷಕ್ಕೆ ದುಡ್ದಿದ್ದೀವಿ. ಆಮೇಲೆ ನನಗೆಲ್ಲ ಎಬಿಲಿಟಿ ಇದೆ. ನನಗಿನ್ನ ನೀವು ಯಾರನ್ನ ಸೂಪರ್ ಯಾರನ್ನಿದ್ರೆ ಮಾಡ್ರಿ, ಬೇಡ ಅಂಬೋದಿಲ್ಲ ನಾನು. ಸೊ ಪ್ಲೀಸ್, ನನಗೆ ಸಹಾಯ ಹೊತ್ತಾಗಿದೆ, ಎಪ್ಪತ್ತು ವರ್ಷ. ಮತ್ತು ನನಗೆ ದಯವಿಟ್ಟು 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 ನನಗೆ ಒಂದು ಸಲ ಜೀವಮಾನದಾಗ ನಾನು ಸಾಯೋದ್ರೊಳಗಾಗಿ ಒಂದ್ಸಲ ಎಮ್ ಎಲ್ ಸಿ ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲರನ್ನೂ ಕೇಳ್ಕೊಂತೀನಿ. ದಯವಿಟ್ಟು ನೀವು ಕೂಡ ನನಗೆ ಸಹಾಯ ಮಾಡಬೇಕು. ನಾನು ಮಾಜಿ ಪತ್ರಕರ್ತ ಇದ್ದೀನಿ. ಇದಕ್ಕೆ ಹೆಚ್ಚು ಏನು ಹೇಳಾರೆ. ನಮಸ್ಕಾರ. ನಮಸ್ಕಾರ ಸರ್, ನಾನು kallukanba pampavathi ಅಂತೇಳಿ ಬಳ್ಳಾರಿಯಿಂದ ಬಂದಿದ್ದೀನಿ. ಬಳ್ಳಾರಿ ಜಿಲ್ಲಾ ಮತ್ತು ಅಖಂಡ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಅತ್ಯಂತ ಹಿರಿಯನಾದ, ಅತ್ಯಂತ ಸೇವೆಯನ್ನು ಮಾಡಿರ್ತಕ್ಕಂಥ, ಯಾವುದೇ ಪಕ್ಷಕ್ಕೆ ಹೋಗದಂಗೆ ಕಾಂಗ್ರೆಸ್ಸಿಗಾಗಿ ಮುಡುಪಾಗಿದ್ದಂಥ ನನ್ನ ಇಡೀ ಕುಟುಂಬ, ನನ್ನ ಮಕ್ಕಳಿಗೆಲ್ಲ ಹೆಸರಿಟ್ಟಿದ್ದೀನಿ. ಇಷ್ಟು ವರ್ಷ ಸೇವಿಸ್ ಮಾಡಿದ್ದೀನಿ. ಕಾಂಗ್ರೆಸ್ ಕಚೇರಿ ಬಳ್ಳಾರಿಯಲ್ಲಿ ಇಲ್ಲದಾಗೆ ನಾನು ಕಚೇರಿ ಮಾಡಿ ಹದಿನಾರು ವರ್ಷ ಆಯಿತು. ಪುಕ್ಕಟೆ ಎಲ್ಲರಿಗೂ ಕೊಡ್ತೀನಿ, ಪತ್ರಕರ್ತರಿಗೂ ಕಲಾವಿದರಿಗೂ ಎಲ್ಲರಿಗೂ ಕೊಟ್ಟು ಮಾಡ್ತಿದ್ದೀನಿ. ಅಲ್ಲಿಗೆ ಎಲ್ಲರೂ ಕೂಡ ಸಿದ್ದರಾಮಯ್ಯನವರು, ಮೊಯ್ಲಿಯವರು, ಪರಮೇಶ್ವರ್ ಎಲ್ಲರೂ ಬಂದು ನೋಡಿದ್ದಾರೆ. ನಾನು twenty four into Congress, Congress ಬಿಟ್ಟರೆ ನಾನು ಇನ್ನೇನು ಮಾಡಿಲ್ಲ, ಮಾಡೋದೂ ಇಲ್ಲ. ಹಾಗೆ ಕೆಲಸ ಮಾಡಿದ್ದೀನಿ. ಅನೇಕ ಸಲ ನನಗೆ ಹತ್ತಾರು ಸಲ ಆ ಕಾಂಗ್ರೆಸ್ ಆಫೀಸ್ ನುಂಗಿದವರು, ಆ ಕಾಂಗ್ರೆಸ್ ನಿವೇಶನ ನುಂಗಿದವರು ನನಗೆ ಅಡ್ಡ ಬರ್ತಾನೆ ಇದ್ದಾರೆ. ಹತ್ತಾರು ಅವಕಾಶ ಹೋಗಿದ್ದಾವೆ. ಈಗ ವಯಸ್ಸಾಗಿದೆ, ನನ್ನ ಮಕ್ಕಳು ಮೊಮ್ಮಕ್ಕಳು ಕೂಡ ದೊಡ್ಡವರಾಗ್ತಾ ಬಂದಿದ್ದಾರೆ. ದಯವಿಟ್ಟು ಈ ಕಟ್ಟ ಕಡೆಗೆ ಅಂತ ತಿಳ್ಕೊಂಡು ಆರ ಅರ್ಹತೆ ಆಧಾರದ ಮೇಲೆ, ಸೀನಿಯಾರಿಟಿ ಆಧಾರದ ಮೇಲೆ, ಆ ಸಾಧನೆ ಆಧಾರದ ಮೇಲೆ, ಪಕ್ಷ ನಿಷ್ಠೆ ಆಧಾರದ ಮೇಲೆ ದಯವಿಟ್ಟು ನನಗೆ ಇದೊಂದು ಈ ಸಲ ಕೊಡಬೇಕು. ವಯಸ್ಸಾದ ಮೇಲೆ ಯಾರಿಗೆ ಕೊಡ್ತೀರಿ? ನನಗೆ ಬೇರೆ ಬೋರ್ಡ್ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ, ದೇವ್ರ ಹಣೆ ಬೇಡ, ನೀವೇ ಇಟ್ಕೊಳ್ರಿ. ನಮ್ಮ ವಂಶದಲ್ಲಿ ನಾವು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಆಗದಿದ್ರು ಕೂಡ ನಾನು ಇಡೀ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿದ್ದೀನಿ. ಎಲ್ಲರ ಆಶೀರ್ವಾದ ಇದೆ, ಎಲ್ಲರೂ ಪೇಚಾಡ್ತಾರೆ. ಅದನ್ನು ಪರಿಗಣಿಸಿ, ನನ್ನ ಸೇವೆಯನ್ನು ಮತ್ತು ಅರ್ಹತೆಯನ್ನು, ನಿಷ್ಠೆಯನ್ನು ಪರಿಗಣಿಸಿ ದಯವಿಟ್ಟು ನನಗೆ ಎಮ್ ಎಲ್ ಸಿ ಮಾಡಬೇಕಂತಂದೇಳಿ ಕೇಳ್ಕೊಳ್ತೀನಿ. ಯಾವುದಕ್ಕೆ ನೆಪ ಹೇಳಬೇಡ್ರಿ, ನನಗೆ ಯಾವುದೋ ಒಂದು ಸಮಾಧಾನ ಬಹುಮಾನಗಳು ಕೊಡಬೇಡ್ರಿ. ಕೊಟ್ಟರು ಕೂಡ ನಾಳೆ ತೊಗೊಳ್ಳಿಲ್ಲ ಅಂತಂದೇಳಿ ನನಗೆ ಬೇಜಾರು ಮಾಡ್ಕೊಬೇಡ್ರಿ ಅಂತೇಳಿ ಕೈ ಮುಗಿದು ಕೇಳ್ಕೊಳ್ತೀನಿ.